ಕ್ರಮ ತಗೋತದೆ.
ಸರ್, ಹೊಸ ವಂಟಮೂರಿ ಪ್ರಕರಣದಲ್ಲಿ ಶೀಘ್ರವೇ ಹೋದ್ರಿ, ಗೃಹ ಮಂತ್ರಿಗಳು ಹೋದ್ರು, ಎಲ್ಲರೂ ಹೋದ್ರು.
ಎಲ್ಲಿಗೆ?
ಈ ಹೊಸ ವಂಟಮೂರಿ ಬೆಳಗಾವಿ ಪ್ರಕರಣದಲ್ಲಿ ಇಲ್ಲಿ ಯಾಕೆ
ಬೆಳಗಾವಿ ಪ್ರಕರಣದಲ್ಲಿ.
ಅಲ್ಲಿ ಮಿನಿ ಕೇಳಪ್ಪ, ಇಲ್ಲಿ ಅಲ್ಲಿ ಹೋಮ್ ಮಿನಿಸ್ಟರ್ ಇದ್ದರು, ಹೋಗಿದ್ದು ಬರ್ರಿ ನೋಡ್ಕೊ ಬರ್ರಿ ಅಂತ ಹೇಳಿ ನಾನೇ ಕಳಿಸ್ದೆ.
ಸರ್ ಲೇಟ್ ಮಾಡ್ತಾ? ಹಾಂ ಸರ್, ಹಾಂ
ಇಲ್ಲಿ ಹೋಮ್ ಮಿನಿಸ್ಟರ್ ಇರಲಿಲ್ಲ, ಶಿವಣ್ಣ ಹೋಗಿದ್ದು ಬಂದಿದ್ದಾರೆ ಅಲ್ಲಿಗೆ.
ಸರ್, ರಾತ್ರಿ ಹನ್ನೊಂದು ಗಂಟೆಗೆ ಹೋಗಿದ್ದಾರೆ.
ಶಿವಣ್ಣ ಕೇಂದ್ರದ, ಕೇಳಪ್ಪ, ಇಲ್ಲಿ ನಮ್ಮ ಶಿವಣ್ಣ ಎಕ್ಸ್ ಮಿನಿಸ್ಟರ್ ಅಲ್ವಾ, ಜವಾಬ್ದಾರಿ ಇಲ್ವ ಅವರಿಗೆ?
ಹಾಂ ಸರ್,
ಹಾಂ,
ಅಲ್ಲ ಟೈಮಿಂಗ್ ಸರ್, ಟೈಮಿಂಗ್
ಸರ್, ರಾತ್ರಿ ಹನ್ನೊಂದು ಗಂಟೆಗೆ ಹೋಗಿರುತ್ತೆ
ಟೈಮಿಂಗಲ್ಲೇ ಹೋಗಿದ್ದ ಹೋಗಿದ್ದು ಬಂದಿದ್ದಾರೆ. ಸಿ, ಎಲ್ಲಕ್ಕಿಂತ ಮುಖ್ಯವಾಗಿ ಹೋಗಿ ಬರೋದು, ಸಾಂತ್ವನ ಹೇಳೋದು ಒಂದು ಭಾಗ, ಎರಡನೇದು ಕಾನೂನು ರೀತಿಯ ಕ್ರಮ ತಗೊಳ್ತಕ್ಕಂಥದ್ದು ಎರಡನೇ ಭಾಗ.
ಸರ್. ಪ್ರಮುಖವಾಗಿ ಇಲ್ಲಿ ಗಮನಿಸಬೇಕಾಗಿದ್ದೇನೆಂದ್ರೆ ಸಂತ್ರಸ್ತೆಗೆ ಇದು ಚಿಕಿತ್ಸೆ ಕೊಟ್ಟಿಲ್ಲ, ಆ ಆರೋಪಿಗಳಿಗೆ ಚಿಕಿತ್ಸೆ ಕೊಡ್ತಾ ಇದ್ದಾರೆ ಪೊಲೀ ಪೊಲೀಸರು.
ಸರ್. ಈಗ
ಏನ್ ಸರ್ ಇದು ಅನ್ಯಾಯ?
ಈಗ ಅವ್ರ ಮನೆಗೆ ಬಿಟ್ಟು ಬಂದಿದ್ದಾರೆ ಸರ್.
ಹೋಗಿ ಏಕಾಏಕಿ ನೈಟ್ ಹೋಗಿ ಬಿಟ್ಟು ಬರ್ತಾರೆ.
ನಿನ್ನೆ ಚಿಕಿತ್ಸೆ ಪಡೀತಿದ್ದಂತ ಸಂತ್ರಸ್ತೆಯನ್ನ ಅವರ ಮನೆಗೆ ಬಿಟ್ಟು ಬಂದಿದ್ದಾರೆ ಸರ್.
ಅವಳು ಆ
ಇನ್ನು ಚೇ
ಆ
ಮಾನಸಿಕವಾಗಿ ನೊಂದಿದ್ದಾಳೆ, ಅವಳಿಗೆ
ಅವಳು ಚೇತ ಚೇತರಿಸಿಕೊಳ್ಳುವ
ಅವತ್ತಿಗೆ ಸಾಂತ್ವನ ಕೇಂದ್ರ
ಚಿಕಿತ್ಸೆ ನೀಡಬೇಕು
ಮೊದಲೇ
ಬಂದಿದ್ದಂತ ಸಂತ್ರಸ್ತೆಯನ್ನ ಶಿರಸಿ ತಾಲೂಕಿನ ಅವರ ಮನೆಗೆ ಬಿಟ್ಟು ಬಂದಿದ್ದಾರೆ ಸರ್.
ಅನ್ನೋದು ಅಷ್ಟು ಕಾಮನ್ ಸೆನ್ಸ್ ಇಲ್ವಾ ಸರ್?
ಹೌದಾ, ನೋಡ್ತೀನಿ, ನಾನು ವಿಚಾರ ಮಾಡ್ತೀನಿ. ಈಗ ಈಗ ಶಿವಣ್ಣವ್ರ ಜೊತೆ ಮಾತಾಡಿ
ಸರ್, ಈಗ ಏಳು ಜನ ಆರೋಪಿಗಳು.
ಹಾಂ
I will take this corrective measures.
Sir, ಒಂದು ನಿಮಿಷ, ಬೇರೆ ಬೇರೆ ರಾಜಕೀಯ ಸರ್, ಬೇರೆ ಬೇರೆ
ಸರ್ ಸರ್ ಈಗ ಬರಗಾಲ ವಿಷಯದಲ್ಲಿ ಈಗ ರೈತರು ಮತ್ತೆ ಪದೇ ಪದೇ ಪರಿಹಾರ ಬೇಗ ಘೋಷಣೆ ಮಾಡಬೇಕು ಅಂತ ಇದು ಮಾಡ್ತಾ ಇದ್ದಾರೆ. ಮತ್ತೆ ಪ್ರತಿಭಟನೆಗೆ ರೈತರ ಸಂಘಟನೆಗಳು ಮುಂದಾಗ್ತವೆ
ಯಾರು ಅವರು ಇಲ್ಲಿ ಹೇಳೋದ್ರ ಬದಲು ನಾವು ಇಲ್ಲಿ ಪ್ರಾರಂಭ ಮಾಡಿದ್ದೀವಿ ಎರಡು ಸಾವಿರ ರೂಪಾಯಿ ಕೊಡೋಕ್ಕೆ ಸರ್ಕಾರದ ದುಡ್ಡಿನಿಂದ.
ಸರ್, ಎರಡು ಸಾವಿರ ರೂಪಾಯಿ ಎದಕ್ಕೂ ಸಾಲಲ್ಲ.
ಸಾಲಲ್ಲ ಅಂತ ಗೊತ್ತೇಯ, ತಾತ್ಕಾಲಿಕವಾಗಿ ಕೊಡ್ತಾ ಇರೋದು ಇದು.
ಮತ್ತೆ ಕೊಡ್ತೀರಾ ಸರ್ ಮುಂದೆ?
ಮತ್ತೆ ಮತ್ತೆ ಕೇಂದ್ರ ಸರ್ಕಾರದಿಂದ ಬರಬೇಕಲ್ಲ ನಮಗೆ, ಅವ ಮತ್ತೆ ಕೊಡ್ತೀವಿ.
ಅವಾಗ ಮತ್ತೆ ಕೊಡ್ತೀರಾ ಸರ್?
ಸರ್. ಪ್ರಹ್ಲಾದ್ ಜೋಶಿ ಅವರು.
ಎಷ್ಟು ಕೊಡ್ತೀರಾ ಸರ್?
ಹಾಂ, ಎಷ್ಟು ಕೊಡಬೇಕು ಅಂತ ಕಾನೂನು ಪ್ರಕಾರ ಎಷ್ಟು ಕೊಡಬೇಕಾಗುತ್ತೆ, N D R F norms ಪ್ರಕಾರ ಎಷ್ಟು ಕೊಡಬೇಕಾಗುತ್ತೆ ಅಷ್ಟು ಕೊಡ್ತೀವಿ.
ರಾಜ್ಯದಿಂದ.